ಮದುವೆ ಮಾಡ್ಕೊಂಡ ಕೂಡ್ಕೊಂಡಿ ಹೋಗ ಗೆಳತಿ ನಿನ್ನ ಬಳಗ,
ಹಾ,
ಯಾರ ಸತ್ತರ ನಿನಗೇನ ಆಗುದು ಇರತಿ ಊರ ಹೊರಗ. ನಮ್ ಪ್ರೀತಿ ಹೆಂಗ್ ಗೊತ್ತೇನ?
ಹೆಂಗ?
ಸತ್ತರು ಪ್ರೀತಿ ಹೆಸರ ಉಳಿಬೇಕ ಲೈಲಾ ಮಜ್ನು ನಂಗ. ಪಾಳೆಗಿಳಿಯಲ್ಲ ಹಂಗ.
ಏಯ್ ಕೇಳಿಲ್ಲಿ, ಕವನ ಹೇಳಾತಿನ್ನ, ನೀವೇನ್ ತಿಳ್ಕೊಂಡ್ರಿ?
ಹಾ ಕವನ
ಹಾ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ.
ತರ್ಬಸ್ ತರ್ಬಸ್. ನಿಮ್ಮ ಮನೆಗೆ ಯಾರು ಬರ್ತಾರೋ ಯಾರು ಹೋಗ್ತಾರೋ ನಮ್ಗೆ ಯಾಕೆ ಬೇಕದ?
ಇಲ್ಲಿ ಕೇಳ,
ಹಾ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಟಿಗಳು ತನಕ ಮೇಂಟೇನ ಮಾಡತೀರೋ. ಹೌದಿಲ್ರೋ? ಕರೆ ಹೇಳ್ರಿ.
ಹಿಡಿಯುಳ್ಳ ಬಿಡಬ್ಯಾಡ ವದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾಳ ಬೇದಿ. ಹಿಡಿಯುಳ್ಳ ಬಿಡಬ್ಯಾಡ ವದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾಳ ಬೇದಿ. ಆಡ ಕಾಯುವ ಪ್ಯಾನ ಜೋಡಿ ಓಡಾಡಿ ತೆಗಿತಾಳೆ ಸದಿ. ಹಿಡಿಯುಳ್ಳ ಬಿಡಬ್ಯಾಡ ಬದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾಳ ಬೇದಿ. ಬರಬರೈತಿಲ್ಲ, ಬರ್ಲಿ ಜೋರದ ಚಪ್ಪಾಳೆ.
ಗಡಿಬಿಡಿ ಮಾಡಬೇಡ ತಡಿ, ನಮ್ಮ ತಂಗಿ ಒದಿತಾಳ ತಡಿ. ಇದು ಇದು ಏ ಇದು ಕರೆಕ್ಟ್ ಐತಿಲ್ಲ, ಏ ಇದು ಕರೆಕ್ಟ್ ಐತಿಲ್ಲ.
ಹಾಡಿಗಾರ್ತಿಲ್ಲ ಏನೂ ಇಲ್ಲ. ಹೌದು, ಯಾರಿಗಾರ ಅರ್ಥ ಆತನ?
ಅವ ಗಡಿಬಿಡಿ ಮಾಡಬೇಡ ತಡಿ, ಹಿಡಿದ್ ನಮ್ಮ ತಂಗಿ ಒದಿತಾಳ ತಡಿ ಅಂತಂದಿದ್ದು ಕರೆಕ್ಟ್ ಐತಿಲ್ಲ?
ಯಾರು ಕರೆಕ್ಟ್ ಅನ್ನವಲ್ರು. ಇಟ್ಟು ಅಸಹ್ಯ ಲಕ್ಷ್ಮಿಗೆ.
ಏ ಎಲ್ಲಿದ್ರವ ನಮ್ಮ ಹೆಣ್ಮಕ್ಳು?
ಹಾ, ಹುಡುಗರು ಯಾರು ಚಪ್ಪಾಳೆ ಹೊಡಿರಿ, ಹುಡುಗರು ಯಾರು ಚಪ್ಪಾಳೆ ಹೊಡಿಬೇಡ್ರಿ, ಅವ್ರ ಹೆಣ್ಮಕ್ಳ ಕಡೆ ಅಟ್ಟೆ ಚಪ್ಪಾಳೆ ಹೊಡಸ್ತಾಳಕಿ.
ಅಲ್ಲ, ನಮ್ಮ ಹೆಣ್ಮಕ್ಳು ಎಷ್ಟು ತ್ಯಾಗ ಮೈ ಇದಾರ ನೋಡು. ಇವರೆಲ್ಲ ಗಂಡ್ಮಕ್ಳು ಮುಂದೆ ಬಿಟ್ಟ ನಮ್ಮ ಹೆಣ್ಮಕ್ಳು ಹಿಂದೆ ಕುಂತಾರ ನೋಡ.
ಅವಿ ಇದ್ರಾಗ ಎಷ್ಟು ತ್ಯಾಗ ಮಾಡ್ರಿ, ಇದನ್ನ ಬಿಟ್ರೆ ಎಲ್ಲದ್ರಾಗ ಮುಂದಿದ್ದೀರಿ ನೀವು.
ಹಾ, ಯಾಕ? ಏ
ಬಸ್ನ್ಯಾಗ ಡ್ರೈವರ್ ಕೂತಿರಂಗಿಲ್ಲ, ಆ ಡ್ರೈವರ್ಕಿಂತ ಮೊದಲು ನೀವು ಹೋಗಿ ಕೂತಿರ್ತೀರಿ. ಡ್ರೈವರ್ ಸಾಲು ಹೊಲು, ಗಿಡಕ್ಕೆ ಸಾಲು ಹೊಲು, ಬಸ್ ಹತ್ತಾಕ ನಿಮಗೆ
ಅದೇಪ್ಪ ಹೆಣ್ಮಕ್ಳು ಪವರ್ ಪವರ್ ಅದ, ಅದಕ್ಕೆ ಅಂತಾರ. ಅಂಜಬೇಕ ನಮ್ಮ ನೋಡಿ ಗೊತ್ತೈತಿ
ಫ್ರೀ ಅಂದ್ರೆ ಗೊತ್ತಾತ್ರಲ್ಲ,
ಏನದು?
ಹೆಣ್ಮಕ್ಳು ಮೊದಲಾಗಿರ್ತಾರೆ ಎಲ್ಲದಕ್ಕೂ, ಹೌದಿಲ್ಲ?
ಹೆಣ್ಮಕ್ಳು ಫಸ್ಟ್, ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್ ಗುರು.
ಅದು ಅವಿ ಆ ಒಂದು ಮಾತ. ಆ ಬಸ್ ಫ್ರೀ ಮಾಡಿದ್ದವ್ರು ಯಾರು?
ಹಾ ಹೌದು.
ಯಾರು ಮಾಡಿದ್ರು?
ಏ ನಮ್ಮ ಶ್ರಮ ಅದು, ಅದಕ್ಕೆ ಮಾಡಿರ್ತಾರ.
ಅಲ್ಲ, ಕರೆಕ್ಟ್ ಹೇಳು, ನಿಮ್ಮ ತಾಯಿ ಅಣ್ಣಿ ಮಾಡಿ ಹೇಳು.
ಏನದು?
ಬಸ್ ಫ್ರೀ ಮಾಡಿದವ್ರು ಯಾರು? ಅವ ಗಂಡಸಲ್ಲನ?
ಏ ಯಾಕಂದ್ರ ನಿಮಗ್ ಮಾಡದ್ರ ಏನು ಎಲ್ಲೆಲ್ಲ ಎಲ್ಲೆಲ್ಲ ಹೋಗ್ತೀರಿ ಯಾರಿಗ್ ಗೊತ್ತಾ? ಬಸ್ ಮ್ಯಾಲೂ ಸಾಲಂಗಿಲ್ಲ ನಿಮಗ. ಅದಕ್ಕೆ ಹೆಣ್ಮಕ್ಳಿಗೆಲ್ಲ ಈಗ ಪಾಪ ಇರ್ಲಿ, ಎಲ್ಲ ಕಡೆ ಸುತ್ತಾಡ್ ಬರ್ಲಿ ಅಂತ ಮಾಡ್ಯಾರ ಅವರು. ಹಾ
ನಿಮಗೇನು ಸಾಲ್ತೈತಿ?
ಏಯ್ ಯಾಕಂದ್ರ ನೀವು ನಮ್ಮನ್ ಬಿಟ್ಟು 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 ಎಲ್ಲೆಲ್ಲ ಟ್ರಿಪ್ ಮಾಡಿರ್ತೀರಿ. ಅದಕ್ಕೆ ಎಷ್ಟ್ ದಿನ ಹೆಣ್ಮಕ್ಳು ಮೂಲ್ಯಾಗ ಕುಂದಿರ್ತಾರ, ಪಾಪ ಎಲ್ಲಾರ ಹೋಲ್ ತುಟ್ರು ಟ್ರಿಪ್ ಮಾಡಿ ಬರ್ಲಿ ಅಂತ ಅಂದ್ಬಿಟ್ಟು ಮಾಡಿರಪ್ಪ.
ಆಕಿ ಏನು ಹೇಳತ್ತಾಳ ಆಕಿಗೆ ತಿಳುವಲ್ದದು.
ಏ ಹೌದಿಲ್ರಿ, ಈ ದಿನ ನಮಗ್ ಬಿಟ್ಟು ಹೋಗಿರ್ತೀರಿ ನೀವು ಎಲ್ಲ ಸುತ್ತಾಡ್ ಬರಕ, ಗರ್ಲ್ ಫ್ರೆಂಡ್ ತಗೊಳ ಹುಡುಗಿನ ತಗೊಂಡು ತಿರ್ಗಾಡ್ ಬರ್ತೀರಿ ನೀವು, ಹೌದಿಲ್ಲ? ಅದಕ್ಕೆ ನಮ್ಮ ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ ಇವಾಗ, ಆರಾಮ್ ಸುತ್ತಾಡ್ ಬರ್ರಿ ಅಂತ ಹೇಳಿ. ಅದ್ರಾಗ ಏನ್ ತಪ್ಪೈತಿ? ಇವಾಗ ಇವಾಗ ನಮ್ದು ರಾಜಕೀಯದು ಬಸ್ ಫ್ರೀ ಮಾಡ್ಯಾರು.
ಏನು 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 ಫ್ರೀ ಮಾಡ್ಯಾರ? ಅವಿ ಇದು ಮಜಾ ಬರಬಾರ್ದು, ಮಜಾ ಬರತೈತೇನ್ರಿ?
ಹಾ ಅದು ನೀ ಹೇಳಿದ್ರ ಮಜಾ ಬರ್ತೈತೇನ?
ಏ ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನೂ ಕುಡಿತಾನ. ಬಿಜಾಪುರ್ನ್ಯಾಗ ನಿಮ್ಮ ಅಣ್ಣ ಮಕ್ಕೊಂಡಲ್ಲ, ನಿಮ್ಮ ಅಣ್ಣನೂ ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನಿತಾನ.
ಏ ಇಲ್ಲ.
ನಾ ಕುಡುದರ ದೊಡ್ಡ ತಪ್ಪೇನ, ಇರ್ಲಾಕ ಆಗುದಿಲ್ಲ ನನಗ, ತಲಿಯಾಗ ಬರೀ ನಿನ್ನ ತಲಿ ತಾಪ, ಯಾಕರೆ ಮಾಡಿನ ನಿನ್ನ ಪ್ರೀತಿ ಆಗಿನೇ ಒಂದು ಸ್ವಲ್ಪ ಹಾಪ, ದಿನದಿಂದ ದಿನಕ್ಕ ಹೆಚ್ಚಾಗತೈತೆ ನಾ ಕುಡಿಯುವ ಕ್ವಾಟರ್ ಮಾಪ, ಇಂದಲ್ಲ ನಾಳಿಗೆ ಹತ್ತತೈತೆ ನಿಮ್ಮ ಮನಿ ಮಂದಿಗೆ ನನ್ನ ಶಾಪ. ಲಕ್ಷ್ಮಿ ಇದನ್ನೆಲ್ಲ ಕೇಳಿ ಇದೆಲ್ಲ ಇದನ್ನೆಲ್ಲ ಕೇಳಿ ಮುದ್ದಿನ ಗೆಳತಿ ನನ್ನ ಮ್ಯಾಲ ಆಗ್ಬೋದು ನೀ ಕೋಪ, ಇದ್ದದ್ದ ಇದ್ದಂಗ ಹೇಳಿನ ಗೆಳತಿ, ಸಿಟ್ಟಿಗೆ ಬರಬ್ಯಾಡ ನನ್ನ ಜೋಡಿ ಮಾತಾಡಿ ಬಿಡಬ್ಯಾಡ, ತಡಿದಿಲ್ಲ ಈ ನನ್ನ ಮನಸ್ಸ.
ಹಾ ಹೇಳು.
ಸಾಂಗ್ ಇಷ್ಟ ಆತಿಲ್ರಿ? ಬರ್ಲಿ ಜೋರದ ಚಪ್ಪಾಳೆ.
ಇವ್ರಿಗೆ ಏನ್ ಹೇಳಿದ್ರೆ ಇಷ್ಟ ಆಗುತ್ತ? ಯಾಕತ್ ಕೇಳ, ನಿಮ್ ನೀವು ಬಿಟ್ಟು ಕೊಡಂಗಿಲ್ಲ. ನಮ್ ಹೆಣ್ಮಕ್ಳು ಅಷ್ಟು ದೂರ ಕುಂತಾರ ಇಲ್ಲಿ. ಅದಿರಿಲ್ಲವಾ ಒಂದ್ಸಲ ಜೋರಾಗಿ ಚಪ್ಪಳ ಕೊಡ್ರಿ ನಮ್ ಹೆಣ್ಮಕ್ಳು.
ನೋಡವಿ, ಹುಡುಗರ್ನ ಹುಡುಗರು ಯಾಕೆ ಬಿಟ್ಟು ಕೊಡಲ್ಲ ಗೊತ್ತೇನ?
ಯಾಕ?
ಗಾಡಿ ಪೆಟ್ರೋಲ್ ಆದ್ರ ಹುಡುಗಿ ಬರಂಗಿಲ್ಲ, ದೋಸ್ತ್ ತಂದು ಅರ್ಧ ದಾರಿಗೆ ಪೆಟ್ರೋಲ್ ತಂದು ಕೊಡ್ತಾನ.
ಹಾ
ಮತ್ತೆ ಇನ್ನೊಂದು ವಿಷಯ ಹೇಳ್ಗೊತ್ತೇನ, ಹುಡುಗಿ ಬಿಟ್ಟು ಆದ್ರೂ ಹುಡುಗಿಯರು ನಮ್ಗೆ ಯಾರು ಸಾಥ್ ಕೊಡಂಗಿಲ್ಲ.
ಹೌದು. ಹಾ
ಕೂಡಿ ಕುಡಿದಕ್ಕ ನನಗೂ ಒಬ್ಬ ಗೆಳೆಯ ಇರಬೇಕ, ಇಂಥ ಗೆಳೆಯರನ್ನ ಪಡೆಯಕ ನಾವು ಪುಣ್ಯ ಮಾಡಿರಬೇಕ.
ದೋಸ್ತಿ ಬರಂಗಿಲ್ಲ.
ನೋಡವಿ ಏನ್ ಹೇಳತ್ತೀನಿ, ನಿಮ್ಮನ್ನು ಮರಸಾಕ ನಮ್ಮ ಗೆಳೆಯರ ಸಾಥ್ ಕೊಡ್ತಾರ ನಮಗ.
ಏ ದೋಸ್ತಿ ಬರಂಗಿಲ್ಲ, ಕಡಿತನ ನಾವ್ ಇರ್ತೀವಿ ನಿಮ್
ಇಂಥ ದೋಸ್ತರನ್ನ ಪಡಿಯಾಕ ನಾವು ಪುಣ್ಯ ಮಾಡಿರಬೇಕ, ಜೋಡಿಲೇ ಇರಬೇಕು, ಇಲ್ಲಂದ್ರು ಗೆಳೆಯಾರೆ ಹೊಕ್ಕೊಂಡು ಸಾಯಾಕ.
ಹ್ಮ್ ಹ್ಮ್
ಬರೋಬ್ಬರ ಐತಲ್ರಿನ? ಹಾ ಅವಿ
ಅಲ್ಲ, ಹೆಣ್ಮಕ್ಳು ಸಾಯಿ ಹೊಡೆದು ನೀವು ಆರಾಮ್ ಇರ್ತೀರಪ್ಪ. ಆ ನಿಮ್ ಸಲಿಂದ ನಾವು ಸೂಸೈಡ್ ಮಾಡ್ಕೋತೀವಿ, ಉಪವಾಸ ಇರ್ತೀವಿ, ನೀವು ಇನ್ನೊಂದು ಮೇಂಟೈನ್ ಮಾಡ್ತಿರ್ತೀರಿ ಸೈಡಿಗೆ, ಹೌದಿಲ್ಲ? ಇದು ಯಾವ ನ್ಯಾಯ ಇದು?
ಸೈಡಿಗೆ ಮೇಂಟೈನ್ ಮಾಡ.
ಹಾ,
ನೀವೇನು ಮದುವೆ ಮದುವೆ ಮಾಡ್ಕೊಂಡು ನಿಮ್ಮ ಬಳಗ ಕೂಡ್ ಕೂಡ್ತೀರಿ, ಕುಡ್ದು ಅಳಗಲ್ಲ ಅವ್ರ ಆಗವ್ರ ಯಾರ?
ಏ ನಿಮ್ಗೇನ್ ಕುಡಿ ಅಂತ ಹೇಳಿರ್ತೀವಿ, ನಿಮ್ಗೇನ್ ಗುಟ್ಕ ತಿನ್ನ ಅಂತ ಹೇಳಿರ್ತೀವಿ, ನಿಮ್ಗೇನ್ರ ಅಂದಿರ್ತೀವಿ ನಾವು?
ಏಯ್
ಹಾ ನೀವು ಹಾ
ಏಯ್ ಮದುವೆ ಮಾಡ್ಕೊಂಡ ಕೂಡ್ಕೊಂಡಿ ಹೋಗ ಗೆಳತಿ ನಿನ್ನ ಬಳಗ,
ಹಾ
ಯಾರ ಸತ್ತರ ನಿನಗೇನ ಆಗುದು ಇರತಿ ಊರ ಹೊರಗ. ನಮ್ ಪ್ರೀತಿ ಹೆಂಗ್ ಗೊತ್ತೈತನ?
ಹೆಂಗ?
ಸತ್ತರು ಪ್ರೀತಿ ಹೆಸರ ಉಳಿಬೇಕ ಲೈಲಾ ಮಜ್ನು ನಂಗ ಅಂತದ್ ನಮ್ಮ ಹುಡುಗರ ಪ್ರೀತಿ, ಹೌದಿಲ್ರಿ?
ಅಯ್ಯೋ ಗೊತ್ತೈತ್ ಗೊತ್ತೈತ್ ಗೊತ್ತ. ಇನ್ಸ್ಟಾಗ್ರಾಮ್ದಾಗ ಒಂದ್ ನಮಗ್ ಕಳ್ಸೋ ಮೆಸೇಜ್ ಇಪ್ಪತ್ ಮಂದಿ ಕಳ್ಸಿರ್ತೀರಿ, ನಿಮ್ದು ಯಾವ ಪ್ರೀತಿ ಇದು? ಹಾ
ಮೆಸೇಜ ಇಪ್ಪತ್ತು ಮಂದಿಗೆ ಯಾಕೆ ಕಳಿಸಿರ್ತೀವಿ ಅಂತ ಕೇಳಿ ನಾನು ಹೇಳ್ತಾನೆ.
ಯಾಕ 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 ಯಾಕೆ ಕೊಟ್ಟು ಕಳ್ಸಿರ್ತೀರಿ?
ಮೊನ್ನೆ ಒಂದು ಕಾರ್ ತಂದಿನಿ, ರೊಕ್ಕ ಎಟ್ ಕೊಟ್ಟೆ ಅದಕ್ಕೆ?
ಹೌದು, ಅದಕ್ಕೆ ಹತ್ತು ಲಕ್ಷ ಕೊಟ್ಟಿವಿ ನಾವು.
ಹತ್ತು ಲಕ್ಷ ಕೊಟ್ಟೆ. ಅದಕ್ಕೆ ಗಾಲಿ ಎಟ್ಟದಾವ?
ಆ, ಎಷ್ಟು? ನಾಲ್ಕು ನಾಲ್ಕು.
ನಾಲ್ಕು. ಅದಕ್ಕೆ ಇನ್ನೊಂದು ಏನು ಕೊಟ್ಟಿರ್ತಾರ?
ಆ ನಡ್ಬರ್ಕ ಹೋಗುವಾಗ ಪಂಚರ್ ಆಯ್ತಂದ್ರ
ಅದ ಏನದ?
ಸ್ಟೆಪ್ನಿ ಸ್ಟೆಪ್ ಸೇಫ್ಟಿಗೆ ಅಂತ ಇಟ್ಟಿರ್ತೀವಿ ಒಂದ್ ಗಾಡಿ.
ಹತ್ತು ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತೊಂದಳ ಆಕಿಗೆ, ಆಕಿ ಗಾಡಿ ಮೇಲೆ ವಿಶ್ವಾಸ ಇಲ್ಲ. ನಾವು ನಿಮ್ಮಂತ ಹುಡುಗಿಯರ ಮೇಲೆ ವಿಶ್ವಾಸ ಇಡೋಣ? ಬರೋಬರ ಐತಿಲ್ರಿ? ಅದಕ್ಕ ನಾವು ಒಂದು ಸ್ಟೆಪ್ನಿ ಇಟ್ಟಿರ್ತೀವಿ, ಬರೋಬರ ಐತಿಲ್ಲ?
ನಮ್ ಹೆಣ್ಮಕ್ಳಿಗೆ ಅರ್ಥ ಐತ್ರಿ, ಯಾವತ್ತೂ ಹುಡುಗರಿಗೆ ನಂಬಾಕ್ ಹೋಗ್ಬೇಡ್ರಿ, ಈ ತರ ಮಾಡ್ತಾರ. ಯಾಕಂದ್ರೆ ಸೈಡ್ ಸೈಡಿಗೆ ಇಟ್ಟನ್ ಮೇಂಟೈನ್ ಮಾಡ್ತಿರ್ತಾರ ಅವ್ರು, ಅದಕ್ಕ ಅದಕ್ಕ ನಂಬಾಕ್ ಹೋಗ್ಬೇಡ್ರಿ.
ಅವಿ ನೀವು ಯಾವಾಗ ಮೋಸ ಮಾಡೋದು ಕಲ್ತಿರ್ಲ ಅವಾಗ ನಾವು ಸ್ಟೆಪ್ನಿ ಹಿಡ್ದು ಕಲ್ತೀವಿ, ಗೊತ್ತಾತ?
ಹಾ ಅದಕ್ಕೆ ನಾವು ನಂಬಂಗಿಲ್ಲ.
ಯಾರಿಗೆ ನೋಡ ಒಂದು ಮಾತು ಹೇಳತ್ತ ನಾವು ಆಗ ಹೇಳ್ಬಿಟ್ಟಿನ,
ನಾವು ಮನ್ಯಾಗ ನೋಡಿ ಹುಡುಗ ಮದಿ ಮಾಡ್ಕೊಂಡು ಹೋಗ್ತೀವಿ. ಏನದು? ಏನು ಏನ್ ಹೇಳಿದ್ದಿ?
ಒಬ್ಬರ ಜೋಡಿ ನಿಯತ್ತಾಗಿರಂತೇಳಿ.
ನಾವ್ ಒಬ್ರ ಜೊತೆ ನಿಯತ್ತಾಗಿರ್ತೀವಿ, ನೀವು ಬಿಟ್ಟು ಹೋಗ್ತೀರ ಅಷ್ಟೇ. ಹಾ
ನೀ ಎಲ್ರ ನಿಯತ್ತಾಗಿರ್ಲಿಕ್ಕಂತ ತಿಳ್ಕೊ, ಸೌದತ್ತಿ ಕರ್ಕೊಂಡೋಗಿ ಜೋಗ ಹಾಕಿಸ್ಬಿಡ್ತೀವಿ ನಾವು.
ಹಾ ಏಯ್ ಸುಮ್ಮಿರಿ, ಸಾಕು ಸುಮ್ಮಿರಿ.
ಬರೋಬ್ಬರೈತಿಲ್ರಿ?
ನಿಮ್ಗೆ ಏನ್ ತಿಳಿತೋ?
ಒಬ್ಬರ ಜೋಡಿ ನಿಯತ್ತಾಗಿ ಇರುವುದು ಕಲಿಯ ಮೊದಲ,
ನಾವ್ ಅದೇ ನಿಯತ್ತಾಗೆ ಇರ್ತೀವಿ, ನೀವು ನಿಯತ್ತಾಗಿಲ್ಲ.
ಬಾಯತಿ ಅಂತ ಮಾತಾಡಿದ ಮಾತ ಮಾಡ ಅಲ್ಲ. ನೀ ನಿಯತ್ತಾಗಿದ್ದೆ ಅಂದ್ರೆ ಇಂಥ ಹಾಡ ನಾವ್ಯಾಕೆ ಬರ್ತಿದ್ವಿ?
ನಿಮ್ಗೆ ಕೆಲಸ ಇರಂಗಿಲ್ಲ, ಅದಕ್ಕೆ ಮಾಡ್ಕೊಂಡ್ ಕುಂದಿರ್ತೀರಿ.
ಅಲ್ಲ, ಹನುಮಂತ ಸುಟ್ಟಟ್ಟಿಯರ ಯಾಕೆ ಬರ್ತಿದ್ದ?
ಹಾ
ವೀರು ಜಮಖಂಡಿಯರ ಯಾಕೆ ಬರ್ತಿದ್ದ?
ಹೌದು.
ಮುತ್ತು ಹಳ್ಳ್ಯಾಳರ ಯಾಕೆ ಇರ್ತಿದ್ದ? ಪರಸುಕುಲರ ಯಾಕೆ ಇರ್ತಿದ್ದ? ಮಾಳು ನಿಪನಾಳರ ಯಾಕೆ ಇರ್ತಿದ್ದ?
ಹಾ
ಹೌದಿಲ್ರಿ? ಹುಡುಗಿಯರು ಎಂದ ಮೋಸ ಮಾಡಾಕತ್ರು ಅವಾಗಿದ್ರ ಜಾನಪದ ಸಾಂಗ್ಗಳು ಬರಾಕತ್ತು.
ಅದಕ್ಕೆ ನಾವ್ ಹೇಳ್ದೆ, ನಾವ್ ಹುಡುಗಿಯರು ಸಾಫ್ಟ್ ಮನ್ಸ, ಆ ತರ ಎಲ್ಲ ನಿಮಗ ಕೆಟ್ಟದಾಗ್ಲಿ ಅಂತ ಬಯಸಂಗಿಲ್ಲ. ನಾವು ನಾವು ಒಳ್ಳೇದಾಗ್ಲಿ ಅಂತ ಬಯಸ್ತಿರ್ತೀವಿ, ನೀವೇ ಕೆಟ್ಟದ್ ಬ ಆಗ್ಲಿ ಅಂತ ಬಯಸೋರು. ಅದಕ್ಕೆ ನಾವು ಬರಂಗಿಲ್ಲ, ನೀವು ಬರೀದಿರ ಅಷ್ಟೇ.
ಅದ ಇವನ ಕಡೆ ರೊಕ್ಕ ರೂಪಾಯಿ ಇರತಕ್ಕ ಅವನ ಜೋಡಿ ತಿರ್ಗ್ಯಾಡೋದು, ಮಜಾ ಮಾಡೋದು, ಅವ್ನು ಬ್ಯಾಡಾದ ಮಾತ್ ಬ್ಯಾಡಾದ ಮೇಲೆ ಮತ್ತೊಬ್ಬನ ಹಿಡಿದು.
ಅದು ನಾವು ಕೆಲ್ಸ ಅಲ್ಲ, ಅದು ನಿಮ್ ಕೆಲ್ಸ.
ಪ್ರೀತಿ ಮಾಡುವಾಗ ಅಣತಾರೋ ಜಾಲಿ, ಬಿಟ್ಟ ಹೊಕ್ಕಾರೋ ಪಾಕಿಟ.
ಹಾ
ಏನ
ಏ ರೊಕ್ಕ ಕೊಡ್ತೀವಿ ಕೇಳ್ದ ರೊಕ್ಕ ಕೊಡ್ತೀನಿ ನಿಮಗ, ನಮ್ ಕಡೆಯಿಂದ ಇಸ್ಕೊಂಡ್ ಹೋಗ್ತೀರಿ ನೀವು.
ಯಾರ? ನಿಮ್ಮವ್ವ ನಾನಿ ಮಾಡಿ ಹೇಳು.
ನಿಜ ಜಾಸ್ತಿ ಹೆಣ್ಮಕ್ಳು ಕೊಟ್ಕೊಟ್ಟೆ ಹಾಳಾಗ್ಯಾರ ಗೊತ್ತೈತಿ. ನಮ್ಮ ಹುಡುಗ ಚಲೋ ಆಗ್ಲಿ, ಒಳ್ಳೇದಾಗ್ಲಿ, ಏನ್ರ ಒಂದ್ ಆಗ್ಲಿ ಅಂತ ಹೇಳಿ.
ಅವಿ ನೀವು ನಮಗೆ ಕೊಡ್ತಿದ್ದಂದ್ರ ನಾವ್ಯಾಕೆ ನಿಮ್ಮ ಮನೆಗಳು ನಡ್ಸ್ಕೋತ ಹೋಗ್ತಿದ್ದೀವಿ? ಎರಡ್ ಮೂರ ವರ್ಷ ಮನಿ ನಡೆಸಿ ನಿನ್ನಿಂದ ನನ್ನ ಜೀವನ ಇಡಲಿಲ್ಲ ನೀನು ಚಂದ. ನನ್ನ ಹುಡುಗಿ ಅಂತ ಹೇಳಿ ನಿಮ್ಮ ಮಂದಿ ಮುಂದ ಮಾರಿ ತೋರಿಸ್ಲಾರ್ದಂಗ ಮಾಡಿದಿ ಇಂದ.
ಹಾ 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 ಮಾರಿ ತೋರ್ಸ್ಲಾರ್ದಂಗ್ ಮಾಡಿ ಸಾಕು.
ಸಾಕ, ಇನ್ನು ಬ್ಯಾಸರ ಆಗೋದು ಬೇಡ. ಒಂದು ಹಾಡ ಹಾಡಿ ಬರೋದು ಬಂದಿ. ಏನೇ ಮಾತಾಡಿ ಮಾಸ್ಗೋಸ್ಕರ ಮಾತ್ರ ಬರ್ಲಿ ಜೋರದ ಚಪ್ಪಾಳೆ.